ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, SARFAESI Act ಅಂದರೆ ಏನು, SARFAESI ಆ್ಯಕ್ಟಲ್ಲಿ ಏನೆಲ್ಲ ಒಳಗೊಂಡಿದೆ ಅಂತ ಹೇಳಿ ನಾನು ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. SARFAESI ಆ್ಯಕ್ಟ್ನ ಫುಲ್ ಫಾರ್ಮ್ ಏನಂತ ಹೇಳಿದ್ರೆ, the Securitisation and Reconstruction of Financial Assets and Enforcement of Security Act of two thousand two ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಆ್ಯಕ್ಟಿನ ಪ್ರಮುಖವಾದ ಉದ್ದೇಶ ಬ್ಯಾಂಕಿಂಗ್ ಸೆಕ್ಟರ್ನ ಸೇವ್ ಮಾಡೋದಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಎಲ್ಲ ಒಂದು ಬ್ಯಾಂಕ್ ಲೋನ್ ತಗೋತೀರಾ ಅಂದ್ಕೊಳ್ಳಿ, ಲೋನಲ್ಲಿ ಎರಡು ವಿಧ, ಒಂದು ಏನು ಒಂದು ಅಡಮಾನ ಮಾಡಿ ಒಂದು ಸೆಕ್ಯೂರ್ಡ್ ಲೋನನ್ನು ಮಾಡ್ತೀರಾ, ಮತ್ತು ಇನ್ಸೆಕ್ಯೂರ್ಡ್ ಲೋನ್, ಅಡಮಾನ ಇಲ್ಲದೇ ಪಡ್ಕೊಳ್ಳೋಂತಹ ಲೋನ್ ಆಗಿರುತ್ತೆ. ಅಡಮಾನ ಇಲ್ಲದೇ ಒಂದು ಪಡ್ಕೊಳ್ಳೋಂಥ ಲೋನ್ ಸ್ಮಾಲ್ ಅಮೌಂಟ್ ಲೋನನ್ನು ಪಡ್ಕೋತೀರಾ. ಒಂದು ದೊಡ್ಡ ಬಿಗ್ ಅಮೌಂಟ್ ಲೋನನ್ನು ಪಡ್ಕೋಬೇಕಾದ್ರೆ ಯಾವುದೋ ಒಂದು ಪ್ರಾಪರ್ಟಿನ ಅಡಮಾನ ಮಾಡಬೇಕಾಗಿರುತ್ತೆ, ಮಾರ್ಟ್ಗೇಜ್ ಮಾಡಬೇಕಾಗಿರುತ್ತೆ, ಆ ಬ್ಯಾಂಕಿಗೆ ಮಾರ್ಟ್ಗೇಜ್ ಮಾಡಬೇಕಾಗತ್ತೆ ಅಂತ ಹೇಳ್ಬೋದು. ಬ್ಯಾಂಕಿಗೆ ಮಾರ್ಟ್ಗೇಜ್ ಮಾಡಿದ ಮೇಲೆ ನೀವು ಸರಿಯಾದ ರೀತಿಯಾಗಿ ಒಂದು ಲೋನ್ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಏನಿದೆ ಅದನ್ನು ರೀಪೇಮೆಂಟ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಒಂದು ವೇಳೆ ನೀವು ಮಂತ್ಲಿ ಇನ್ಸ್ಟಾಲ್ಮೆಂಟ್ ಸರಿಯಾಗಿ ಕಟ್ಟಿಲ್ಲ ಅಂತ ಹೇಳಿದ್ರೆ, ಸತತವಾಗಿ ಮೂರು ತಿಂಗಳು ಕಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಆವಾಗ ಎನ್ ಪಿ ಎಗೆ ಬಂದ್ಬಿಡ್ತೀರಾ, ನಾನ್ ಪರ್ಫಾರ್ಮೆಂಟ್ ಅಸೆಟ್ಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಎನ್ ಪಿ ಎ ಒಂದು ಸಲ ಆಗ್ತು ಅಂತ ಹೇಳಿದ್ರೆ ನೀವು ತಕ್ಷಣಕ್ಕೆ ನೀವು ಆ ಡ್ಯೂ ಏನಿದೆ, ಮೂರು ತಿಂಗಳು ಡ್ಯೂ ಏನಿದೆ ಅದನ್ನು ಕ್ಲಿಯರ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಕ್ಲಿಯರ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಕಡಾಖಂಡಿತವಾಗಲೂ ಸಮಸ್ಯೆಗೆ ಸಿಲ್ಕೋತೀರಾ ಅಂತ ಹೇಳ್ಬೋದು. ಹಿಂದೆ ಈ ಆ್ಯಕ್ಟ್ ಬರೋಕ್ಕಿಂತ ಮುಂಚೆ, SARFAESI Act ಬರೋಕ್ಕಿಂತ ಮುಂಚೆ ಬ್ಯಾಂಕ್ನವರು ರಿಕವರಿ ಮಾಡ್ಕೋಬೇಕಾದ್ರೆ, ಅಮೌಂಟ್ನ ರಿಕವರಿ ಮಾಡ್ಬೇಕಾದ್ರೆ ಎನ್ ಪಿ ಎ ಆದ ಮೇಲೆ ಒಂದು ಸಿವಿಲ್ ಕೇಸನ್ನು ನಿಮ್ಮ ವಿರುದ್ಧ ಹೂಡಿ, ಸಿವಿಲ್ ಕೇಸನ್ನು ಹೂಡಿದ ನಂತರ ನಿಮ್ಮ ವಾದ ವಿವಾದ, ಇಬ್ಬರು ವಾದ ವಿವಾದ ಕೇಳಿ ನಂತರದಲ್ಲಿ ಒಂದು ಜಡ್ಜ್ಮೆಂಟನ್ನು ಪಡ್ಕೊಂಡು, ಜಡ್ಜ್ಮೆಂಟ್ ಆದಮೇಲೆ ಒಂದು ಎಕ್ಸಿಕ್ಯೂಷನ್ನ ಫೈಲ್ ಮಾಡಿ ಅದರಲ್ಲಿ ನಿಮ್ಮ ಅಮೌಂಟನ್ನು ರಿಕವರಿ ಮಾಡ್ಕೋತಾ ಇದ್ರು. ಈ ಪ್ರೊಸೀಜರ್ ಆಗೋ ತನಕ ಮೂರಿಂದ ನಾಲ್ಕು ವರ್ಷ ಆಗ್ಬಿಡ್ತಾ ಇತ್ತು. ಆದರೆ ಈಗ ಆ ಥರ ಇಲ್ಲ. ಟೂ ತೌಸಂಡ್ ಟೂ ಅಲ್ಲಿ SARFAESI Act ಯಾವಾಗ ಬಂತು ಆವಾಗಲಿಂದ ಚೇಂಜಸ್ ಆಗಿದೆ, ತುಂಬಾ ಚೇಂಜಸ್ ಆಗಿದೆ. ಯಾರೂ ಸಹ ಬ್ಯಾಂಕ್ ವ್ಯವಹಾರ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿರಿ. ಬ್ಯಾಂಕ್ ವ್ಯವಹಾರ ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವು ವ್ಯವಹಾರದಲ್ಲಿ ಕರೆಕ್ಟಾಗಿ ಮಾಡಿದ್ರೆ ಖಂಡಿತವಾಗಲೂ ಬ್ಯಾಂಕ್ ಉತ್ತಮ. ಒಂದು ಸ್ಥಳದಲ್ಲಿ ಒಂದು ಟೈಮಲ್ಲಿ ನೀವು ಡಿಫಾಲ್ಟ್ ಅಂತ ಆದರೆ ಖಂಡಿತವಾಗ್ಲೂ ಆ ಪ್ರಾಪರ್ಟಿ ಏನು ಅಡಮಾನ ಮಾಡಿರ್ತಾರೋ ಆ ಅಡಮಾನ ಮಾಡಿದಂಥ ಪ್ರಾಪರ್ಟಿ ಬ್ಯಾಂಕ್ನವ್ರು ಕೊಡಬೇಕಾಗತ್ತೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಸಲ ನೀವು ಎನ್ ಪಿ ಎ ಆಗಿರ್ತೀರ ಅಂದ್ಕೊಳ್ಳಿ, ನಾನ್ ಪರ್ಫಾರ್ಮೆನ್ಸ್ ಅಸೆಟ್ಸ್ ಆದಾಗ ನಂತರದಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫಸ್ಟು ನಿಮಗೆ ಒಂದು ಡಿಮ್ಯಾಂಡ್ ನೋಟಿಸನ್ನು ಕೊಡ್ತಾರೆ, ಒಂದು ಡಿಮ್ಯಾಂಡ್ ನೋಟಿಸನ್ನು ಕಳಿಸ್ತಾರೆ. ಏನಂತ, ಈ ಥರ ನೀವು ಎನ್ ಪಿ I ಈ ಡೇಟಿಂದ ಆಗಿದ್ದೀರಾ, ಈ ಡೇಟಿಂದ ಈ ಡೇಟ್ವರೆಗೆ ಇಷ್ಟು ಅಮೌಂಟ್ ಡ್ಯೂ ಇದೆ, ಪೂರ್ತಿ ಅಮೌಂಟ್ ನನಗೆ ಪೇಮೆಂಟ್ ಮಾಡಬೇಕು. ಎಕ್ಸಾಂಪಲ್ ಒಂದು ಐವತ್ತು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಬೇಕು ಅಂದ್ಕೊಳ್ಳಿ, ಐವತ್ತು ಲಕ್ಷ ರೂಪಾಯಿ ಬಂದು ಸೆಟ್ಲ್ಮೆಂಟ್ ಮಾಡಿ, ಇಲ್ಲ ಅಂದರೆ ವಿತಿನ್ ಸಿಕ್ಸ್ಟಿ ಡೇಸಲ್ಲಿ ನಿಮಗೆ ಒಂದು ಪೊಸೆಷನ್ ನೋಟಿಸನ್ನು ಕೊಟ್ಟು ನಾನು ಪ್ರಾಪರ್ಟಿನ ಪೊಸೆಷನ್ ತಗೋತೀನಿ ಅಂತ ಹೇಳಿ ಒಂದು ನೋಟಿಸನ್ನು ಕೊಡ್ತಾರೆ ಸ್ನೇಹಿತರೆ. ನಂತರದಲ್ಲಿ ಆ ಡಿಮ್ಯಾಂಡ್ ನೋಟಿಸ್ ಬಂತು, ಡಿಮ್ಯಾಂಡ್ ನೋಟಿಸ್ಗೂ ಸಹ ಯಾವುದೇ ರೀತಿ ನೀವು ಉತ್ತರ ಕೊಟ್ಟಿಲ್ಲ ಅಂತ ಆದರೆ ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತೇಳಿ ಒಂದು ಪೊಸೆಷನ್ ನೋಟಿಸನ್ನು ಕೊಡ್ತಾರೆ. ಏನಂತ, ಈ ಪ್ರಾಪರ್ಟಿ ಅಡಮಾನ ಆಗಿದೆ, ಇಷ್ಟು ಅಮೌಂಟ್ ಡ್ಯೂ ಇದೆ, ಇಷ್ಟು ದಿನಾಂಕದಿಂದ ಒಂದು ನೀವು ಎನ್ ಪಿ ಆಗಿದ್ದೀರಾ, ಹಾಗಾಗಿ ಈ ಪ್ರಾಪರ್ಟಿನ ಇಂಥ ದಿನಾಂಕದ ಒಳಗಾಗಿ ನಾನು ಆ ಜಾಗದ ಪೊಸೆಷನ್ ತಗೋತೀನಿ, ಸ್ವಾಧೀನವನ್ನು ನಾನು ಪಡ್ಕೋತೀನಿ, ಹಾಗಾಗಿ ನೀವು ಖಾಲಿಯನ್ನು ಮಾಡಿಕೊಡ್ಬೇಕಾಗತ್ತೆ ಅಂತೇಳಿ ಒಂದು ಪೊಸೆಷನ್ ನೋಟಿಸನ್ನು ಕೊಡ್ತಾರೆ ಸ್ನೇಹಿತರೆ. ಪೊಸೆಷನ್ ನೋಟಿಸ್ ಕೊಟ್ಬಿಟ್ರು. ನಂತರದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪೊಸೆಷನ್ ನೋಟಿಸ್ ಕೊಟ್ಟಾದಮೇಲೆ ಆದರೂ ಸಹ ನೀವು ಯಾವುದೇ ರೀತಿ ಕ್ಲಿಯರೆನ್ಸ್ ಮಾಡ್ಕೊಳ್ಳಿಲ್ಲ ಅಂತಾದರೆ ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಹತ್ತಿರದ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಒಂದು ಪರ್ಮಿಷನ್ ತಗೊಂಡು ನಿಮ್ಮ ಪ್ರಾಪರ್ಟಿಯ ಪೊಸೆಷನನ್ನು ಅವ್ರು ತಗೋತಾರೆ. ಬಂದುಬಿಟ್ಟು ಯಾವುದೇ ಮನೆ ಒಳಗಡೆ ಪಾತ್ರೆ ಗೀತ್ರೆ ಏನೇ ಇದ್ದರೂ ಸಹ ಎಲ್ಲರೂ ಸೇರಿಸಿ ಒಂದು ಬೀಗ ಹಾಕ್ಬಿಟ್ಟು ಅವರು ಆ ಪ್ರಾಪರ್ಟಿಯ ಪೊಸೆಷನ್ ತಗೋತಾರೆ. ಪೊಸೆಷನ್ ತಗೊಂಡ್ಮೇಲೂ ಸಹ ನಿಮಗೆ ಅವಕಾಶ ಇರುತ್ತೆ ಆ ಪ್ರಾಪರ್ಟಿನ ಬಚಾವ್ ಮಾಡ್ಕೊಳ್ಳೋಕ್ಕೆ. ಆದರೆ ಒಂದು ವೇಳೆ ಆವಾಗಲೂ ಸಹ ಕೇರ್ಲೆಸ್ ಮಾಡಿದ್ರೆ, ಬಿಡು ನೋಡ್ಕೊಳ್ಳವ ಮುಂದೆ ಅಂತ ಹೇಳಿದ್ರೆ, ನಂತರದಲ್ಲಿ ಒಂದು ಲೋಕಲಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಡಿ ಸಿ ಅಪ್ರೂವಲ್ ತಗೊಂಡು ಆ ಪ್ರಾಪರ್ಟಿನ ಬಹಿರಂಗ ಹರಾಜು ಸೇಲ್ ನೋಟಿಸ್ ಕೊಡ್ತಾರೆ. ನೆಕ್ಸ್ಟು ಪೊಸೆಷನ್ ನೋಟಿಸ್ ಆದಮೇಲೆ ಸೇಲ್ ನೋಟಿಸ್ ಕೊಡ್ತಾರೆ. ಆ ಸೇಲ್ ನೋಟಿಸ್ ಕೊಟ್ಟ ಮೇಲೂ ಸಹ ನೀವು ಯಾವುದೇ ರೀತಿ ಒಂದು ಸ್ಟೆಪ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಪಬ್ಲಿಕ್ ಆಕ್ಷನ್ ಮುಖಾಂತರ ಅವ್ರಿಗೆ ಬರಬೇಕಾಗಿರೋ ದುಡ್ಡನ್ನು ತಡ್ಕೊಂಡು ಪ್ರಾಪರ್ಟಿನ ಸೇಲ್ ಮಾಡಿಬಿಟ್ಟು ಉಳಿಕೆ ಅಮೌಂಟ್ ನಿಮಗೆ ಕೊಡ್ತಾರೆ. ಒಂದು ವೇಳೆ ಸಾಲಕ್ಕಿಂತ ಕಡಿಮೆಗೆ ನಿಮ್ಮದು ಪ್ರಾಪರ್ಟಿ ಸೇಲ್ ಆಯಿತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಉಳಿಕೆ ಬ್ಯಾಲೆನ್ಸ್ ಅಮೌಂಟ್ ಏನಿರುತ್ತೆ ಅದಕ್ಕೂ ಸಹ ರಿಕವರಿಯನ್ನು ಬ್ಯಾಂಕ್ನವ್ರು ಮಾಡ್ಕೋಬೋದು. ಯಾವುದೇ ರೀತಿಯಾಗಿ ನಿಮ್ಮನ್ನು ಯಾರೂ ಕೇಳೋದೇ ಇಲ್ಲ, ಇದನ್ನು ಬಿಟ್ಟು ನಿಮ್ಗೆ ಮಾಡ್ಕೊಂಡಿದ್ದೀರಾ, ಯಾಕೆ ನೀವು ಮಾಡಿದ್ದೀರಾ ಅಂತ ನೀವು ಕ್ವಶನು ಮಾಡೋಕ್ಕೋಗೋದಿಲ್ಲ. ಹಾಗಾಗಿ ಒಂದು ಎನ್ ಪಿ ಎ ಹಾಕಿಂತ ಮುಂಚೆ, ಲೋನ್ ತಗೊಳ್ಳೋಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಿ, ಲೋನ್ ತಗೊಂಡ್ಮೇಲೆ ಸರಿಯಾಗಿ ಕಟ್ಟಬೇಕು. ಕಟ್ಟಿಲ್ಲ ಅಂದರೆ ಒಂದು ಸಲ ಎನ್ ಪಿ ಎ ಆಯಿತು ಅಂತ ಹೇಳಿದ್ರೆ ನಿಮ್ಮ ಏನು ಲೋನ್ ಟ್ರ್ಯಾಕ್ ಇರುತ್ತೆ ಪೂರ್ತಿ ಹಾಳಾಗುತ್ತೆ ಅಂತ ಹೇಳ್ಬೋದು. ಈ ಹಿಂದೆ ನಾನು ಹೇಳ್ದಂಗೆ ಸಿವಿಲ್ ಕೇಸ್ ಹಾಕ್ಬಿಟ್ಟು ಎಕ್ಸಿಕ್ಯೂಷನ್ ತಗೊಂಡು ನೀವು ಆಮೇಲೆ ನಿಮ್ಮ ಹತ್ರ ರಿಕವರಿ ಮಾಡ್ಕೊಳ್ಳೋದಿಲ್ಲ. ಡೈರೆಕ್ಟ್ ಬರ್ತಾರೆ, ಸೇಲ್ ಮಾಡ್ತಾರೆ, ಹೋಗ್ತಾ ಇರ್ತಾರೆ, ಅವ್ರ ದುಡ್ಡು ಅವ್ರು ತಗೋಗ್ತಾರೆ. ಅದಕ್ಕೋಸ್ಕರನೇ ಬ್ಯಾಂಕನ್ನು ಸೇಫ್ ಮಾಡೋಕ್ಕೋಸ್ಕರನೇ ಈ SARFAESI Act ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೂ ಸಹ ನಿಮಗೆ ಡಿಮ್ಯಾಂಡ್ ನೋಟಿಸ್ ಬಂತಾ, ಪೊಸೆಷನ್ ನೋಟಿಸ್ ಬಂತಾ, ಆವಾಗಲೇ ನೀವು ಸ್ಟೇ ಮಾಡಿಸ್ಬೇಕಾಗತ್ತೆ. ಸ್ಟೇ ಎಲ್ಲಿ ಮಾಡಿಸ್ತೀರಾ? ಏನು ಸಿವಿ ನಿಮ್ಮ ಹತ್ತಿರ ಸಿವಿಲ್ ಕೋರ್ಟಲ್ಲಿ ಸ್ಟೇ ಮಾಡಿಸ್ಬೇಕು ಅಂತಿದ್ದೀರಾ? ಇಲ್ಲ, ಡಿ ಆರ್ ಟಿ ಕೋರ್ಟ್ ಅಂತ ಇದೆ, ಡೆಪ್ತ್ ರಿಕವರಿ ಟ್ರಿಬ್ಯುನಲ್ ಅಂತ ಇದೆ. ಆ ಕೋರ್ಟಿಗೆ ಹೋಗ್ಬಿಟ್ಟು ಮಾತ್ರ ನೀವು ಈ ಕೇಸನ್ನು ಸ್ಟೇ ಮಾಡ್ಸೋಕ್ಕಾಗೋದು. ಫರ್ದರ್ ಯಾವುದೇ ರೀತಿಯಾಗಿ ಒಂದು ಕೆಲಸನ ಮಾಡಬೇಡಿ ಅಂತ ಹೇಳ್ಬಿಟ್ಟು ಆ ನ್ಯಾಯಾಲಯಕ್ಕೆ ಹೋಗಿ ನೀವು ಸ್ಟೇ ಮಾಡಿಸ್ಬೇಕು.
ಕರ್ನಾಟಕ ರಾಜ್ಯಾದ್ಯಂತ ಒಂದೇ ಕಡೆ ಆ ನ್ಯಾಯಾಲಯ ಇರೋದು ಬೆಂಗಳೂರಲ್ಲಿದೆ. ಬೆಂಗಳೂರಲ್ಲಿ ಬಿಟ್ಟು ಬೇರೆ ಯಾವುದೇ ಜಿಲ್ಲೆಯಲ್ಲೂ ಸಹ ಆ ನ್ಯಾಯಾಲಯ ಇಲ್ಲ. ಅಲ್ಲಿಗೆ ಬಂದು ನೀವು ಆ ಫರ್ದರ್ ಸ್ಟೆಪ್ಸ್ ಏನಿದೆ, ಆ ಫರ್ದರ್ ಆಪ್ರೇಷನ್ ಏನಿದೆ ಅವ್ರದ್ದು ಬ್ಯಾಂಕ್ ಅವ್ರದ್ದು, ಅದನ್ನು ಸ್ಟೇ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಬಂದು ಸ್ಟೇ ಮಾಡಿಸ್ಬೇಕಾಗತ್ತೆ. ಸ್ಟೇ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆಸ್ತಿ ನೀವು ಕಳ್ಕೊತೀರಾ. ಒಂದು ವೇಳೆ ನೀವು ಸ್ಟೇಗೆ ಅಪ್ಲಿಕೇಶನ್ ಹಾಕ್ತೀರಾ ಅಂದ್ಕೊಳ್ಳಿ, ಡಿಮ್ಯಾಂಡ್ ನೋಟಿಸ್ ಬಂದಮೇಲೆ ಅಥವಾ ಪೊಸೆಷನ್ ನೋಟಿಸ್ ಬಂದಮೇಲೆ, ಸೇಲ್ ನೋಟಿಸ್ ಬಂದರೂ ಸಹ ನೀವು ಒಂದು ಅಪ್ಲಿಕೇಶನ್ ಹಾಕ್ಬೋದು. ನಾನು ಈ ಪ್ರಾಪರ್ಟಿ ನನಗೆ ಬೇಕು, ನಾನು ಸೇವ್ ಮಾಡ್ಕೋಬೇಕು, ಆ ಬ್ಯಾಂಕ್ ಅವ್ರು ಏನಿದೆ ಆ ಅಮೌಂಟನ್ನು ನಾನು ಕಟ್ಟಕ್ಕೆ ತಯಾರಿದ್ದೀನಿ, ನಾನು ಕ್ಲಿಯರ್ ಮಾಡ್ಕೋತೀನಿ ಅಂತ ಹೇಳಿ ಒಂದು ವೇಳೆ ಏನಾದ್ರು ಒಂದು ಅಪ್ಲಿಕೇಶನ್ ಹಾಕಿದ್ದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಿಮ್ಮ ಆರ್ಗ್ಯುಮೆಂಟ್ ಕರೆಕ್ಟಾಗಿದ್ದರೆ, ಸರಿಯಾದ ರೀತಿಯಾಗಿ ಒಬ್ಬ ನಿಮ್ಮ ನುರಿತ ವಕೀಲರ ನೇಮಕ ಮಾಡಿಕೊಂಡು ನಿಮ್ಮ ಆರ್ಗ್ಯುಮೆಂಟ್ ಸರಿಯಾಗಿ ಮಾಡಿದಂಥ ಸಂದರ್ಭದಲ್ಲಿ ಆ ಫರ್ದರ್ ಏನು ಆಪರೇಷನ್ ಇದೆ, ಫ ಮುಂದೆ ಏನು ಕೆಲಸ ಮಾಡ್ತಾರೆ ಅಂದ್ಕೊಳ್ಳಿ, ಆ ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತ ಇದ್ದರೆ ಅದನ್ನು ಸ್ಟೇ ಮಾಡ್ತಾರೆ ನ್ಯಾಯಾಲಯ. ನ್ಯಾಯಾಲಯ ಸ್ಟೇ ಮಾಡ್ತು ಅಂದ ತಕ್ಷಣ ಸುಮ್ಮನೆ ಇದ್ಬಿಡೋದಲ್ಲ, ನ್ಯಾಯಾಲಯ ಸುಮ್ಮ ಸುಮ್ಮನೆ ಸ್ಟೇ ಮಾಡಲ್ಲ. ಡಿ ಆರ್ ಟಿ ಕೋರ್ಟಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಷ್ಟಿಂತ ಅಮೌಂಟ್ ಡೆಪಾಸಿಟ್ ಮಾಡಬೇಕು ಅಂತ ಆರ್ಡರ್ ಮಾಡ್ತಾರೆ. ಎಕ್ಸಾಂಪಲ್ ಒಂದು ಟ್ವೆಂಟಿ ಪರ್ಸೆಂಟ್ ಮಾಡ್ಬೋದು, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡ್ಬೋದು, ಅದು ನ್ಯಾಯಾಲಯದ ವಿವೇಚನಾ ಅಧಿಕಾರಕ್ಕೆ ಬಿಟ್ಟಿದ್ದೆ ಅಂತ ಹೇಳ್ಬೋದು. ಹಾಗಾಗಿ ಏನು ಒಂದು ಅಮೌಂಟನ್ನು ಡೆಪಾಸಿಟ್ ಮಾಡಿ ಅಂತ ಹೇಳಿರ್ತಾರೆ, ಒಂದು four weeks, six week, eight weeks time ಕೊಟ್ಟಿರ್ತಾರೆ ನಿಮಗೆ ಅಮೌಂಟ್ ಡೆಪಾಸಿಟ್ ಮಾಡೋಕ್ಕೆ. ಆ ಅಮೌಂಟನ್ನು ಅಷ್ಟು ದಿನಗಳ ಒಳಗಾಗಿ ನಿಮ್ಮ ಯಾವ ಬ್ಯಾಂಕಲ್ಲಿ ನಿಮ್ಮ ಸಾಲ ಇದೆ ಆ ಬ್ಯಾಂಕಿಗೆ ಹೋಗ್ಬಿಟ್ಟು ನೀವು ಸಾಲವನ್ನು ಮರುಪಾವತಿ ಮಾಡಬೇಕು. ಟ್ವೆಂಟಿ ಪರ್ಸೆಂಟ್ ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ಪೇಮೆಂಟ್ ಮಾಡಬೇಕು, ಟ್ವೆಂಟಿ ಫೈವ್ ಮಾಡಿದರೆ ಟ್ವೆಂಟಿ ಫೈವ್ ಪರ್ಸೆಂಟು ನೀವು ಬ್ಯಾಂಕಿಗೆ ಹೋಗಿ ಕಟ್ಬಿಟ್ಟು ಏನು ಕಟ್ಟಿರೋ ಚಲನ್ ಏನಿದೆ ರಿಸಿಪ್ಟ್ ಏನಿದೆ ತಂದು ನ್ಯಾಯಾಲಯಕ್ಕೆ ಮುಂದಿನ ದಿನಾಂಕದ ಒಳಗಾಗಿ ನೀವು ಕಟ್ಟಬೇಕಾಗತ್ತೆ. ಒಂದು ವೇಳೆ ನೀವು ಪೇಮೆಂಟ್ ಮಾಡಲೇ ಇಲ್ಲ, ಸ್ಟೇ ಆಗೋಯ್ತು ಡಿ ಆರ್ ಟಿ ಕೋರ್ಟಲ್ಲಿ, ಆ ತಕ್ಷಣಕ್ಕೆ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅಂತಾರಲ್ಲ, ಆ ತಕ್ಷಣಕ್ಕೆ ತಪ್ಪಿಸ್ಕೊಬಿಟ್ರಿ. ಆದರೆ ನಿಮ್ಮದು ಏನು ಟೈಮ್ ಲಿಮಿಟ್ಸ್ ಇದೆ, three weeks, four weeks, six week ಏನು ಟೈಮ್ ಕೊಟ್ಟಿರ್ತಾರೆ, ಆ ಟೈಮಲ್ಲಿ ನೀವು ಕಂಪಲ್ಸರಿ ಪೇಮೆಂಟ್ ಮಾಡಬೇಕು. ಒಂದು ವೇಳೆ ಪೇಮೆಂಟ್ ಮಾಡಿಲ್ಲ ಅಂದರೆ ನಿಮ್ದೇನು ಸ್ಟೇ ಆರ್ಡರ್ ಆಗಿರುತ್ತೆ ಅದು ವೆಕೇಟ್ ಆಗುತ್ತೆ, ಸ್ಟೇ ಕ್ಯಾನ್ಸಲ್ ಆಗುತ್ತೆ. ಸ್ಟೇ ಕ್ಯಾನ್ಸಲ್ ಆಗ್ತಾ ಇದ್ದಂಗೆ ಇಮ್ಮಿಡಿಯೇಟಾಗಿ ಮುಂದೆ ಏನು ಕೆಲಸ ಮಾಡೋಕು ಬ್ಯಾಂಕವರು ಆ ಕೆಲಸ ಮಾಡಿ ನಿಮ್ಮ ಮನೆ ಮಾರಿಬಿಟ್ಟು ನಿಮ್ಮನ್ನು ಮುಳುಗಿಸ್ಬಿಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಿ, ಬ್ಯಾಂಕ್ ವ್ಯವಹಾರದಲ್ಲಿ ತುಂಬ ಹುಷಾರಾಗಿರಿ. ಯಾಕಂತೇಳಿದ್ರೆ ಸಿವಿಲ್ ಕೋರ್ಟ್ಗೆ ಬರೋದಿಲ್ಲ ಇದು. ಅಬೌಟ್ ಟೆನ್ ಲ್ಯಾಕ್ ಆದರೆ, ಬಿಲೋ ಟೆನ್ ಲ್ಯಾಕ್ ಆದರೆ ಸಿವಿಲ್ ಕೋರ್ಟಲ್ಲೇ ಬೇಕಾದ್ರೆ ನೀವು ಮೇಂಟೈನ್ ಮಾಡ್ಕೋಬೋದು. ಆದರೆ ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಾದರೆ ಖಂಡಿತವಾಗಲೂ ನೀವು ಡಿ ಆರ್ ಟಿ ಕೋರ್ಟ್ಗೆ ಬಂದು ಫೈಟ್ ಮಾಡಬೇಕಾಗತ್ತೆ. ಫೈಟ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಡೆಪಾಸಿಟ್ ಸಹ ಮಾಡಬೇಕಾಗತ್ತೆ, ಮತ್ತು ಕೋರ್ಟ್ ಫೀಸು ಸಹ ಬರುತ್ತೆ ಅದಕ್ಕೆ ಸಪ್ರೇಟು. ಅದೆಲ್ಲನೂ ಬಾದ್ ಪೇ ಮಾಡೋಕ್ಕೆ ನೀವು ರೆಡಿ ಇದ್ದರೆ ಮಾತ್ರನೇ ಎನ್ ಪಿ ಎ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸಲ ಎನ್ ಪಿ ಎ ಮಾಡ್ಕೋತು ಅಂತ ಹೇಳಿದ್ರೆ ನೀವೇನು ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಷಯನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate vinay kumar.